Hello friends, good morning. ಇವತ್ತು ಮಂಡೇ, ಹಾಗೆ ಸೆಪ್ಟೆಂಬರ್ ಏಯ್ಟ್ ಕೂಡ ಇವತ್ತು. ನನ್ನ ಮಗನ ಬರ್ಡೇ ಇದೆ ಇವತ್ತು. ಹಾಗಾಗಿ ಸ್ಪೆಷಲ್ ಏನಾದ್ರು ಮಾಡೋಣ ಅಂದ್ಕೊಂಡೆ. ಅವನು ಏನು ತಿನ್ನೋದಿಲ್ಲ, ಚಾಕ್ಲೇಟು ಕೆ ಇದು ಬಿಸ್ಕೆಟ್ ಬಿಟ್ಟು. ಸ್ವಲ್ಪ ಪಾಯಸ ಮತ್ತು ಹಾಗೆ ಬಜ್ಜಿ ಮಾಡೋಣ ಅಂತ. ಹಾಗೆ ಊರಿಂದ ಅವ್ರ ಅಜ್ಜಿ ಇದ್ದಿರು ಬರ್ತಾಯಿದ್ದಾರೆ ಇವತ್ತು, ಅವನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ತುಂಬ ದಿನ ಆಗಿತ್ತು ಅವ್ರು ಬರ್ದಿರ, ಹಾಗಾಗಿ ಅವರು ಬರ್ತಾಯಿದ್ದಾರೆ. ಅವರು ಊಟಕ್ಕೆ ಕಟ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಏನು ಮಾಡ್ತಾಯಿಲ್ಲ, ಸ್ವಲ್ಪ ಸ್ವೀಟು ಮತ್ತು ಬಜ್ಜಿ ಮಾಡ್ತಾಯಿದ್ದೇನೆ ಅಷ್ಟೇನೆ. ಮತ್ತು ಊಟಕ್ಕೆ ಕಟ್ಕೊಂಬರ್ತಾರಲ್ವ, ಅವ್ರು ಏನು ಕಟ್ಕೊಂಬರ್ತಾರೆ ಏನು ಅಂತ ನಾನು ಬಂದಮೇಲೆ ಶೇರ್ ಮಾಡ್ತೀನಿ.
ಇಲ್ಲಿ ನನ್ನ ಮಗ ಸ್ಕೂಲ್ಗೆ ಹೋಗೋಕ್ಕೆ ರೆಡಿಯಾಗಿದ್ದಾನೆ. ಯೂನಿಫಾರ್ಮ್ ಇರಲಿಲ್ವ, ಅವತ್ತು ಬರ್ಡೇ ಅಲ್ವಾ, ಹಾಗಾಗಿ ಕಲರ್ ಡ್ರೆಸ್ ಹಾಕಿ ಕಳಿಸ್ತಾ ಇದ್ದೀವಿ. ಇದು ಅವ್ರ ಅಜ್ಜಿ ಕೊಡಿಸಿದ್ರು. ಹೋದ ತಿಂಗಳು ನಾವು ಬೆಂಗಳೂರಿಗೆ ಹೋದಾಗ ಅವ್ರ ಅಜ್ಜಿನೇ ಕೊಡಿಸಿ ಕಳಿಸಿದ್ದಾರೆ, ನೆಕ್ಸ್ಟ್ ಮಂತ್ ಅವ್ನ ಬರ್ಡೇ ಅಂತ. ಅವರಂತೂ ಯಾವ ಹಬ್ಬಕ್ಕೆ ಹೋದ್ರೂ ಒಂದೊಂದು ಈಗೊಂದು ಐದಾರು ಜೊತೆ ಹೊಸ ಡ್ರೆಸ್ಸೇ ಆಗ್ಬಿಟ್ಟಿದ್ದಾವೆ ಅವನಿಗೆ. ಅಡ್ವಾನ್ಸಾಗಿ ಇವ್ನು ಬರ್ತಾನೆ ಅಂದರೆ ನೆಕ್ಸ್ಟ್ ಹಬ್ಬಕ್ಕೆ ಅವ್ರು ತಂದು ತಂದು ಇಟ್ಬಿಟ್ಟಿರ್ತಾರೆ ಬಟ್ಟೆನ. ಹಾಗಾಗಿ ಅದನ್ನೇ ಹೆಂಗೂ ಬರ್ತಡೇ ಕೊಡಿಸಿದ್ರಲ್ಲ ಅಂತ ಅದನ್ನೇ ಹಾಕಿದ್ವಿ. ಮೊನ್ನೆ ನಾವು ತಂದಿದ್ದೀವಿ, ಆದರೆ ಹಾಕಿರಲಿಲ್ಲ ಅಷ್ಟೇ. ಇನ್ನು ನೆಕ್ಸ್ಟು ಅವನದು ಸ್ವೀಟು ಅವ್ರ ಆಫೀಸಲ್ಲಿ, ನಮ್ಮ ಮನೆಯವ್ರ ಆಫೀಸಲ್ಲಿ ಫುಲ್ ಎಲ್ಲರಿಗೂ ಪರಿಚಯ ಆಗ್ಬಿಟ್ಟಿದ್ದಾನೆ ಅವನು. ಹಾಗಾಗಿ ಅಲ್ಲಿ ಸ್ವೀಟ್ ಕೊಡಬೇಕು ಅಂತ ಪ್ಲ್ಯಾನ್ ಆಗಿತ್ತು. ಮತ್ತು ಏನಾಯಿತೋ ಏನೋ, ಟೈಮ್ ಸಿಗಲಿಲ್ಲ ಕೊಡೋಕ್ಕೆ, ಹಾಗಾಗಿ ಕೊಡೋಕ್ಕೆ ಆಗಲಿಲ್ಲ. ಬಿಡು ನೆಕ್ಸ್ಟ್ ಟೈಮ್ ಕೊಟ್ಟರಾಯ್ತು ಅಂತ ಸುಮ್ಮನಾಗೋದ್ರು. ಇನ್ನು ನನ್ನ ಮಗಳು ಅವನಿಗಷ್ಟೇ ವಿಶ್ ಮಾಡ್ತಾಯಿದ್ದೀಯಲ್ಲ ಮಮ್ಮಿ, ನನಗೂ ವಿಶ್ ಮಾಡು ಅಂಥೇಳಿ ಇದನ್ನು ಮಾ ಇದನ್ನು ಮಾಡ್ತಾಯಿದ್ದಾನೆ ಮಾಡ್ತಾಯಿದ್ದಾಳೆ. ಅವನು ನಾ ಹೆಂಗೆ ಕಾಣ್ತಾಯಿದ್ದೀನಿ ಮಮ್ಮಿ, ಒಂದು ಫೋಟೋನಾದ್ರು ತೆಗಿ ಅಂತೇಳಿ ಸ್ಟೇಟಸ್ಗೋಸ್ಕರ ಫೋಟೋ ತಕ್ಕೊಂಡು ತಮಾಷೆ ಮಾಡ್ಕೊಂಡು ನಿಂತಿದ್ದೀವಿ ನಾವು ಇಬ್ಬರು. ಹೆಂಗೆ ಪೋಸ್ ನಮ್ಗೆ ಈ ಈ ಟೈಮಲ್ಲಿ ನಮಗೆ ನನ್ನ ನಮ್ಮ ಬರ್ಡೇ ಅನ್ನೋದು ನಮಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ. ಯಾರಾದರೂ ನಮ್ಮ ಪೇರೆಂಟ್ಸ್ ಹೇಳಿದ್ರಷ್ಟೇ ನಮಗೆ ಗೊತ್ತಾಗ್ತಿದ್ದಿದ್ದು. ಇವ್ರಿಗೆಲ್ಲ ಗೊತ್ತಾಗುತ್ತೆ ಇವಾಗ.
ನೋಡಿ, ಇದು ಕ್ರಯಾನ್ಸು ನನ್ನ ಮಗನ ಬರ್ಡೇಗೆ ಅವ್ರ ಫ್ರೆಂಡ್ಸ್ಗೆ ರಿಟರ್ನ್ ಗಿಫ್ಟ್ ಅಂತ ಇದು ಕ್ರಯಾನ್ಸ್ ಕೊಡಿಸಿದ್ದಾರೆ. ಇದರಲ್ಲಿ ಟೆನ್ ಕಲರ್ಸ್ ಏನೋ ಬರ್ಬೋದೇನೋ ಅಲ್ಲನ್ರಿ? ಟೆನ್ ಕಲರ್ಸ್ ಅಲ್ಲ?
ಅದು ರಬ್ಬರ್ ತೋರಿಸು.
ಇದು ಟೆನ್ ರುಪೀಸ್ ಅಂತೆ.
ರೈಸರ್.
ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ಗೇನೋ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಆ್ಯಕ್ಚುಲಿ ಎರೇಸರು ಎರೇಸರ್ ಕೊಡಪ್ಪ ಜಲ್ದಿ.
ಕೊಡು.
ಇದು ಟಯರ್ ಎರೇಸರು. ಈ ಥರ ಕೊಡ್ಸೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಅವ್ರಿಗೆ ಮುಂಚಿತವಾಗಿ ಹೇಳಿದ್ರೆ ಸ್ಟಾಕ್ ಇರಲಿಲ್ಲ ಅಂತ ಹೇಳಿದರು. ಬರೀ ಇಪ್ಪತ್ತಿತ್ತಂತೆ. ಮತ್ತು ಇನ್ನು ಐದು ಜನ ಹುಡ್ರಿಗೆ ಇನ್ನೇನು ಬೇರೆದು ಕೊಡ್ಸೋದು ಅಂಥೇಳಿ ಒಂದೇ ಸತಿ ಇದನ್ನು ಕೊಡಿಸ್ಬಿಟ್ಟಿದ್ದಾರೆ ಇಪ್ಪತ್ತೈದು ಜನಕ್ಕೆ. ಏನು ಕೋಇನ್ಸಿಡೆನ್ಸ್ ಅಂದರೆ, ಸ್ಕೂಲಲ್ಲಿ ಇನ್ನೊಂದು ಹುಡ್ಗಂದು ಬರ್ತಡೇ ಇತ್ತು ಇವ್ರ ಫ್ರೆಂಡ್ದು.
ಅವರು ಅದನ್ನೇ ಕೊಡ್ಸು.
ಅವರು ಅದನ್ನ ಅವರು ಇದೇ ಕ್ರೇಯನ್ಸ್ ಕೊಡ್ಸಿದ್ದಾರೆ.
ಬಿಡಿ.
ಏನು ಬಿಡಿ,
ದ.
ನೋಡಿ ಏನಂತ ನಿಮ್ಮ ಅಪ್ಪಾಜಿ, ನೀ ದೊಡ್ಡಕ್ಕಿಯಿಂದ ಬರ್ಬೇಕಂತನು. ಅಯ್ಯೋ, ಈ ಬ್ಯಾಡ ಬರ್ತೈತಿ ಏನು ಬರ್ತೈತಿ ಆ ಅಜ್ಜಿ ಅಂತ ಹೇಳ.
ಹ್ಮ್
ಆ
ಬರ್ತೈತೆ ಅಜ್ಜಿ. ಅಲ್ಲೇ ಅಗಸಿ ಬಾಗಲ್ದಾಗ, ದೇಸಳ್ಳಿ ಅಗಸಿ ಬಾಗಲ್ ಮಟ್ಟ ಅಷ್ಟೇ ಬರ್ತೈತಿ.
ಹ್ಮ್ ಅಜ್ಜಿ ಎಲ್ಲಿ ಹೋಗಿದ್ವ?
ಬಸ್ ಗದ್ಲಿರ್ತಾವಲ್ಲ, ಬರದ ಕಷ್ಟ.
ಪ್ರೇಮ ಅಜ್ಜಿ ಎಲ್ಲಿ ಹೋಗೈತಿ? ಹೂ ಹೋಗೈತೆ.
ಬಸ್ ಗದ್ಲಿರ್ತಾವಲ್ಲ, ನಿಮ್ನ
ಮತ್ತ
ಪ್ರೇಮಕ್ಕ ಅಜ್ಜಿ ಹೋಗ್ಯಾಳ.
ಮಾಡ್ಬೇಕನ?
ಹಾಯ್, ನನ್ನ ವಿಡಿಯೋದಲ್ಲಿ ನನ್ನ ತೋರಿಸ್ತಾಳೆ ಅವಳು.
ಅಲ್ಲಿ ಕೊಡಿ.
ಇಲ್ಲಿಂದ ಸಿಕ್ಕಾಪಟ್ಟೆ ಬಸ್ ಹೋಗ್ತಾವ ಬಸ್.
ಬಸ್ ಸೀಟ್ ಸಿಗಂಗಿಲ್ಲ, ಸೀಟ್ ಸಿಗಂಗಿಲ್ಲ. ಆಮೇಲೆ ನೀವು ನೀ ಇದ್ರಾಗ ಇದ್ದಿದ್ರ
ಏ ನನ್ ಕೊಡ್ಕಂತ ವಿಡಿಯೋ ಮಾಡ್ತಾಳ.
ನಾ ಮಾಡ್ಕೊಂಬಂದ.
ಅಲ್ಲ, ನಾವು ಮಾಗೋಡ್ದಾಗ ಇದ್ದಿದ್ರ ನೀ ಹೇಳೋದ ಬೇಕಾಗಿಲ್ಲ, ನಾ ಬಂದ ಬರ್ತಿದ್ದೆ.
ಹೌದ್ ಬಿಡ, ಹೌದ್ ಬಿಡು, ಬಾರಿ ಬಂದೋಗಿ ಅಲ್ಲಿ.
ಇದು ಏನ್ ಏಯ್, ಎಷ್ಟ್ ಸಲ ಬಂದೆ ನಿಮ್ಮ ಮಾಗೋಡ್ಕಾದ್ರೆ?
ಹೌದು, ಬಾರಿ ಬಂದಿ ಬಿಡು.
ಎಷ್ಟ್ ಸಲ ಬಂದೆ ನಾನು? ಹಾ. ಅಲ್ಲ, ಮಾಗೋಡ್ಕ್ ಬಂದೆ, ಇದು ಮೂರ್ ಕಟ್ಟು ನನಗ ಗೊತ್ತಿಲ್ಲ ಬರೋದು. ಈಗ ಬಂದೇನೆ ಅಲ್ಲ.
ಏನ್ ನಾವ ಅಲ್ಲ.
ಇನ್ನು ನಮ್ಮ ಆಂಟಿಯವರು ಬಂದರು. ಅಷ್ಟೊತ್ತಿಗೆ ನಾನು ಅವಲಕ್ಕಿಗೆ ಒಗ್ಗರಣೆ ಮಾಡಿಟ್ಟಿದ್ದೆ. ಬಂದಿದ್ದ ತಕ್ಷಣ ಅವಲಕ್ಕಿ ಮತ್ತು ಟೀ ಮಾಡಿದ್ದೆ ಅವ್ರಿಗೆ. ಹಾಗೆ ಅವ್ರು ಊಟಕ್ಕೆ ಕಟ್ಕೊಂಬಂದಿದ್ರಲ್ಲ, ಸ್ವಲ್ಪ ಏನೇನು ತೊಗೊಂಬಂದಿದ್ರು ಅಂತ ಎಲ್ಲ ಎತ್ತಿಡ್ತಾಯಿದ್ರು. ರೊಟ್ಟಿ, ಚಪಾತಿ, ಎರಡು ಥರ ಪಲ್ಯ, ಚಟ್ನಿ, ಇಲ್ಲ ಕರ್ಜಿಕಾಯಿ ಎಲ್ಲ ತೊಗೊಂಬಂದಿದ್ರು.
ಹಾಯ್ ಹಾಯ್, ಹಲೋ.
ಅವ್ರು ಬರ್ಬೇಕಾದ್ರೆ ಯಾವಾಗೂ ಅಷ್ಟೇ ಊಟಕ್ಕೆ ಕಟ್ಕೊಂಡೇ ಬರ್ತಾರೆ, ಹಾಗೆ ಮಾತ್ರ ಬರೋಲ್ಲ.
ಅಜ್ಜಿ ಸರ ಹಾಕ್ಯಂಡ ನೀನು, ಅಜ್ಜಿ ಸರ ಹಾಕ್ಯಂಡ ನೀನು, ಹಾಕ್ಯಾನ.
ಈಗ ಇಲ್ಲಿ ನೋಡಿ, ನಮ್ಮ ಆಂಟಿ ಅವ್ರ ಸರಾನ ನನ್ನ ಮಗಳಿಗೆ ಹಾಕಿ ತಮಾಷೆ ಮಾಡ್ತಾಯಿದ್ದಾರೆ. ಅವರು ಅವಳು ಸುಮ್ಮನೆ ಕುತ್ಕೊಂಡು ನಂದಿದು ಸರ ಅಂಥೇಳಿ ತಮಾಷೆ ಮಾಡ್ತಾಳೆ. ಈಗ ಮೂಗ್ಬಟ್ಟು ಕೊಡು ಅಂತ ಕೇಳ್ತಾಳೆ. ಇನ್ನು ಅವ್ರು ಅಲ್ಲಿ ತಮಾಷೆ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಬಜ್ಜಿನೂ ಪಾಯಸನೂ ಮಾಡಿದ್ದೆ. ನಮ್ಮ ತಂಗಿ ಊಟಕ್ಕೆ ಬಡಿಸ್ತಾಯಿದ್ಲು. ನೋಡಿ ಊಟದ ತಟ್ಟೆ ಹೇಗಿದೆ. ಯಾರಾದರೂ ಬಂದರೆ ಈ ಥರ ಕಲರ್ಫುಲ್ಲಾಗಿ ಅಡುಗೆ ಮಾಡಿರ್ತೀವಿ ಮನೇಲಿ. ನಾವು ನಾವೇ ಇದ್ದಾಗ ಬರೀ ರೊಟ್ಟಿ ಪಲ್ಯ ಈ ಥರ. ಇನ್ನು ಅವರು ಬೇಗ ಹೋಗಬೇಕು ಅಂತ ಹೇಳಿ ಊಟ ಮಾಡಿಕೊಂಡು ರೆಡಿ ಆದರು. ನನ್ನ ಮಗಳು ನಾನು ಹೋಗ್ತೀನಿ ಅವ್ರ ಜೊತೆಗೆ ಅಂಥೇಳಿ ಹಠ ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ನನ್ನ ಮಗನೂ ಬಂದ. ಎಲ್ಲರೂ ಊಟ ಮಾಡಿಬಿಟ್ಟು ಇನ್ನು ಅವ್ರನ್ನ ಕಳ್ಸ್ಕೊಡೋಕೆ ಇದು ಮಾಡ್ತಾಯಿದ್ವಿ. ಇನ್ನು ಬೈಕಲ್ಲಿ ಒಬ್ಬೊಬ್ಬರೇ ಏನು ಹೋಗ್ತಾರೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಏನು ಮಾಡಿದ್ರು, ಒಂದೇ ಸತಿ ಕಾರಲ್ಲೇ ಹೋಗ್ಬಿಡೋಣ ಬಿಡಿ ಮತ್ತು ಇನ್ನೇನು ಅಂಥೇಳಿ, ಬಿಟ್ಟು ಬರ್ತೀವಿ ಬಸ್ ಸ್ಟ್ಯಾಂಡ್ವರೆಗೂ ಅಂಥೇಳಿ ಇನ್ನು ಕಾರಲ್ಲೇ ಕಾರ್ ತೆಗಿತಾ ಇದ್ದಾರೆ. ಇನ್ನು ಇಲ್ಲಿ ನನ್ನ ಮಗಳು ನಾನು ಹೋಗ್ತೀನಿ, ನಾನು ಬರಲ್ಲ ಅಂಥೇಳಿ ನನಗೆ ಬಾಯ್ ಮಾಡ್ತಾಯಿದ್ದಾಳೆ ಅವಳು. ಹಾಗಾಗಿ ಇನ್ನೇನಂದರು ನಮ್ಮ ಆಂಟಿಯವರು, ನೀನು ಬಂದುಬಿಡು, ಇನ್ನೇನು ಮಾಡೋದು, ಅವಳು ಹಠ ಮಾಡ್ತಾಳೆ, ಒಬ್ಬಳೇ ಕೂತ್ಕೊಳ್ಳಲ್ಲ ವಾಪಸ್ ಬರಬೇಕಾದ್ರೆ ಅಂಥೇಳಿ.
ಇಲ್ಲೇ
ಅವನು ನನ್ನ ಮಗನೂ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ದ.
ನಾ ಬರಲ್ಲ, ನೀವು ಹೋಗ್ರಿ.
ಸೊ ಇಬ್ಬರೂ ಇಬ್ಬರನ್ನು ಕರ್ಕೊಂಡು ನಾನು ಕಾರಲ್ಲೇ ಹೋದೆ. ಅವನ್ನ ಸೆಂಡ್ ಆಫ್ ಮಾಡಿಬಿಟ್ಟು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಮ ಇನ್ನು ಮನೆಗೆ ಬಂದ್ವಿ.
ಎಲ್ಲಿಗೆ ಹೋಗ್ಬೇಕ ಪತ್ತು?
ಬರೋ ಅಷ್ಟೊತ್ತಿಗೆ ಕೆಲಸನೇ ಸರಿ ಹೋಯ್ತು ನನಗೆ. ಅವತ್ತು ವ್ಲಾಗು ಮಾಡೋಕ್ಕಾಗಲಿಲ್ಲ.
ನೀನು ಓಕೆ, ನೀನು ಓಕೆ.
ಹ್ಞೂ
ಸಾಲಿಗೆ ನಿಮ್ಮಪ್ಪ ಹೋಗಲ್ಲ.
ನೋಡಿ. ಏ ನೀನು ಹೋಗ್ತೇನೆ, ನೀನು ಹೋಕ್ಕಿ, ಯಾಕೆ ಹೊಕ್ಕಿ?
ಬಾಯ್ ಬಾಯ್ ಬಾಯ್, ಊರಿಗೆ ಹೋಗ್ತಾನೆ.
ನಾನು ನೋಡಿಲ್ಲ, ನನ್ನ ನೈಟಿಯಲ್ಲೇ ಕರ್ಕೊಂಬಂದಿರಿ ನೀವು.
ಯಾಕೆ ಯಾಕೆ ತೋರ್ಸ್ಕೊಂಡಿರಿ? ಮತ್ತೆ ಊರಿಗೆ ಬೂ ಅನ್ನೋದು.
ಅಲ್ಲ, ನೈಟಿಯಲ್ಲೇ ಕರ್ಕೊಂಬಂದ್ರಿ ನನ್ನ ಅಂದೆ.
ಹ್ಮ್.
Hi friends, good morning. ನೆನ್ನೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ನನ್ನ ಮಗನ ಬರ್ಡೇ ಕೇಕ್ ಕಟ್ ಮಾಡಿಸ್ಲಿಲ್ಲ ನಾವು. ಈ ಮಂತ್ ಟ್ವೆಂಟಿ ಏಯ್ತ್ ಇವಳ್ದು ಬರ್ಡೇ ಇದೆ, ಹಾಗಾಗಿ ಅವಾಗೆ ಸೆಲೆಬ್ರೇಟ್ ಮಾಡಿದ್ರಾಯ್ತು ಜೋರಾಗಿ ಅಂತ ನಾವು ಕೇಕ್ ಕಟ್ ಮಾಡಲಿಲ್ಲ. ಹಾಗಾಗಿ ಆಮೇಲೆ ನಿನ್ನೆ ಸ್ವಲ್ಪ ಟಯರ್ಡ್ ಆದಂಗೆ ಆಯಿತು ಅಂತ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮತ್ತೆ ಇವತ್ತು ಈವ್ನಿಂಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮೀಶೋದಲ್ಲಿ ಸ್ವಲ್ಪ ಪ್ರಾಡಕ್ಟ್ಸ್ ತರಿಸಿದ್ದೀನಿ, ಹಾಗಾಗಿ ಅದನ್ನು ನಿಮ್ಮ ಹತ್ರ ತೋರಿಸೋಣ ಅಂತ. ಬನ್ನಿ, ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ಟ್ರೆಂಡಿಂಗಲ್ಲಿ ಅರ್ಜೆಂಟಿಗೆ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಟ್ರೆಂಡಿಂಗಲ್ಲಿರೋದು ಲೋಟಸ್ ಸರ ಬರುತ್ತಲ್ವ, ಅದನ್ನು ತರಿಸ್ಕೊಂಡಿದ್ದೆ ನೋಡಿ. ಇದು ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ನಾವು ಕೊಟ್ಟಿರೋ ಪ್ರೈಸ್ಗೆ ಇದು ವರ್ತ್ ಇದೆ. ಟೂ ಇಯರಿಂಗ್, ಸಾರಿ ಉಲ್ಟಾ ಇಟ್ಬಿಟ್ಟಿದ್ದೀನಿ. ಇದಕ್ಕೆ ಈ ಥರ ಸ್ಟಡ್ಸ್ ಕೊಟ್ಟಿದ್ದಾರೆ ಎರಡಕ್ಕೂ. ನೋಡಿ ಎಷ್ಟು ಚೆನ್ನಾಗಿದೆ, ಪರವಾಗಿಲ್ಲ. ನಾನು ಯಾವ ಥರ ಬರುತ್ತೋ ಏನೋ ಅಂದ್ಕೊಂಡಿದ್ದೆ, ಚೆನ್ನಾಗಿ ಬಂದಿದೆ ಇದು. ಸರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಕೊಟ್ಟಿರೋ ಪ್ರೈಸ್ಗೆ ವರ್ತಿದೆ ಇದು. ಯಾವ ಥರ ಬರುತ್ತೆ ಏನೋ ಅಂತ ಇದಾಗಿತ್ತು ನನಗೆ. ನೋಡಿದ್ರೆ ಬಂದ ರಿಸೀವ್ ಆದಮೇಲೆ ನಾನು ನೋಡ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ ಅನ್ನಿಸ್ತು. ಇದರಲ್ಲಿ ಡಿಫ್ರೆಂಟ್ ಕಲರ್ಸು ಸಿಗುತ್ತೆ ನಿಮಗೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ತೊಗೋಬೋದು. ನನಗೆ ಪ್ರೈಸು ನೆನಪಿಲ್ಲ, ನಾನು ಡಿಸ್ಪ್ಲೇದಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ನೋಡಿ ಹಾಕೊಂಡಾಗ ಫುಲ್ ಲುಕ್ಕಾಗಿ ಕಾಣುತ್ತೆ. ಗ್ರೀನ್ ಸ್ಯಾರಿಗೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ ನೋಡಿ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ತೋರಿಸ್ತೀನಿ.
ಇದು ಸೀಲಿಂಗ್ ಮಿಷಿನ್. ಇದು ಇವಾಗ ನಾವು ಪ್ಯಾಕೆಟ್ ಹರಿದ್ಬಿಟ್ಟು ಹಂಗೆ ಇಟ್ಬಿಟ್ಟಿರ್ತೀವಿ, ಅದು ಅಲ್ಲೇ ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಸೀಲ್ ಮಾಡೋಕ್ಕೆ ಮಿಷಿನ್ ತಗೋ. ಇದು ಕೇಬಲ್ ಕೊಟ್ಟಿದ್ದಾರೆ, ಇದಕ್ಕೆ ಚಾರ್ಜರ್ ಕೇಬಲ್, ಚಾರ್ಜ್ ಮಾಡೋದು ಇದು. ಇಲ್ಲಿ ಇದು ಇಲ್ಲಿ ಆನ್ ಆನ್ ಬಟನ್ ಇದೆ ನೋಡಿ. ಇಲ್ಲಿ ಆನ್ ಆದ ತಕ್ಷಣ ಒಂದು ಎರಡು ನಿಮಿಷ ಇದು ಹೀಟ್ ಆಗುತ್ತೆ. ಹೀಟ್ ಆದಮೇಲೆ ಇದು ಸೀಲ್ ಆಗುತ್ತೆ. ಒಂದು ಎರಡು ನಿಮಿಷ ಸ್ವಲ್ಪ ಹೀಟ್ ಆಗ್ಬೇಕು. ಹೀಟ್ ಆದಮೇಲೆ ಇಲ್ಲಿ ಪೂರ್ತಿ ಇದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸೀಲ್ ಆಗೋಕ್ಕೆ ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ಅಲ್ಲಿ ಹಿಂಗೆ ಸೀಲ್ ಆಗುತ್ತೆ. ಮಾಡಿ ತೋರಿಸ್ತೀನಿ ಇಲ್ಲಿ. ಎರಡು ನಿಮಿಷ ಹೀಟ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಸೀಲ್ ಆಗಿದೆ. ನೋಡ್ರಿ ಎಷ್ಟು ಚೆನ್ನಾಗಿ ಸೀಲ್ ಆಗಿದೆ. ಇಲ್ಲಿ ಇವ್ರು ಇಷ್ಟೇ ಮಾಡಿದ್ದಾರೆ. ಸೀಲ್ ಚೆನ್ನಾಗಾಗಿದೆ. ಬರ್ತಿದೆ, ಇದು ಚೆನ್ನಾಗಿದೆ. ಬೇಕಂದರೆ ನೀವು ಬೈ ಮಾಡ್ಕೊಳ್ಳಿ, ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಇದು ಫೇಕ್ ನೇಲ್ಸ್ ಬರುತ್ತಲ್ಲ, ಅದು ತಗೋ ತರಿಸಿದ್ದೀನಿ ನಾನು. ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂತ ಅಂದರೆ, ಇದಕ್ಕೆ ಸ್ಟಿಕ್ಕರ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೇಲ್ಸ್ಗೆ ಗಮ್ ಹಾಕ್ತಾರಲ್ಲ, ಆ ಥರ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಅದು ಏನಕ್ಕೆ ಕೊಟ್ಟಿಲ್ಲ ಅಂತೇಳಿ ಈ ಕವರ್ನ ಹಿಂಗೆ ಒದರ್ಬಿಟ್ಟಿದ್ದೀನಿ, ಅದೆಲ್ಲೋ ಬಿದ್ದು ಕಳೆದೋಗ್ಬಿಟ್ಟಿದೆ. ಹಂಗಾಗಿ ನನಗೆ ಮಕ್ಕಳು ಬೇರೆ ಎಳ್ದಾಡ್ಬಿಟ್ರ ಕಳೆದೋಗ್ಬಿಟ್ಟಿದೆ ಅದು. ಓಪನ್ ಮಾಡೋಕ್ಕೂ ಬರ್ತಾಯಿಲ್ಲ. ಇದರಲ್ಲಿ ಟ್ವೆಂಟಿ ಫೋರ್ ನೇಲ್ಸ್ ಕೊಟ್ಟಿದ್ದಾರೆ, ಫೇಕ್ ನೇಲ್ಸು. ಇದಕ್ಕೊಂದು ಸ್ಟಿಕ್ಕು ಕೊಟ್ಟಿದ್ರು, ಅದನ್ನು ಎಲ್ಲಿ ಬಿ ಬಿಸಾಕ್ಬಿಟ್ಟಿದ್ದೀನಿ, ಏನೋ ಸಿಗ್ತಾ ಇಲ್ಲ ಅದು. ಅದಕ್ಕೊಂದು ಸ್ಟಿಕ್ಕು, ಆಮೇಲೆ ಅದು ಸ್ಟಿಕ್ಕರ್ ಕೊಟ್ಟಿದ್ದಾರೆ ಇಲ್ಲಿ ಗಮ್ ಥರ, ಈ ಥರ ಬರುತ್ತೆ ನೋಡಿ ಇದು. ಇದು ನೇಲ್ ನೈಸ್ ಮಾಡೋದು, ಇದು ಈ ಥರ ಇದೆ. ಇದ್ರದ್ದು ಪ್ರೈಸ್ ನಾನು ಡಿಸ್ಪ್ಲೇದಲ್ಲಿ ಹಾಕಿರ್ತೀನಿ, ತೊಗೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಇದು ಕಾರ್ನರ್ ಸ್ಟ್ಯಾಂಡ್ದು ಸ್ಟಿಕ್ಕರ್ ಬರುತ್ತಲ್ಲ, ಅದು ಸ್ಟಿಕ್ಕರು ನಾನು ಅವರು ಎರಡು ಕೊಟ್ಟಿರ್ತಾರೆ ಅದ್ರಲ್ಲಿ ಕಾರ್ನರ್ ಸ್ಟ್ಯಾಂಡ್ಗೆ, ಅದು ಸರಿಯಾಗಿ ಬಂದಿಲ್ಲ ಅಂತ ಹೇಳಿ ಮತ್ತೆ ನಾನು ಆರ್ಡ್ರ್ ಮಾಡಿ ತರಿಸಿದ್ದೆ ಇದನ್ನು.
ಇದು ಯಾವ ಥರ ಬಂದಿದೆ ನೋಡೋಣ. ಓಪನ್ ಮಾಡೋಣ ನೋಡಿ, ಒಂದು ಏಯ್ಟ್ ಪೀಸ್ ಬಂದಿದೆ. ಇದು ಚೆನ್ನಾಗಿದೆ. ಸಪ್ರೇಟಾಗಿ ತೊಗೊಂಡ್ರೆ ಮತ್ತೆ ಬೇರೆ ಯಾವುದಕ್ಕಾದ್ರೂ ನೀವು ಕಾರ್ನರ್ ಸ್ಟ್ಯಾಂಡ್ ಆಗಲಿ ಏನಾರು ಅಂಗಡಿಯಿಂದ ತಂದಾಗ ಸ್ಟಿಕ್ ಮಾಡೋಕ್ಕೂ ಬರುತ್ತೆ. ಹಾಗೆ ಏನಾದರೂ ಕೀ ಬೆಂಚ್ ಹಾಕುವಾಗ ಸ್ಟಿಕ್ ಮಾಡ್ಕೊಳ್ಳೋಕ್ಕೂ ಬರುತ್ತೆ ಎಮರ್ಜೆನ್ಸಿಗೆ. ಚೆನ್ನಾಗಿದೆ, ಪರವಾಗಿಲ್ಲ. ಇದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಇದು ಲೇಬಲ್, ಇದು ಇವಾಗ ಬಾಟ್ಲಿಗೆಲ್ಲ ಗ್ರಾಸರಿ ಎಲ್ಲ ಹಾಕಿಡ್ತೀವಲ್ಲ, ಅದಕ್ಕೆ ಲೇಬಲ್. ಹಂಡ್ರೆಡ್ ಪೀಸ್ ಏನೋ ಬಂದಿದೆ ಇದರಲ್ಲಿ. ಈ ಥರ ಒಂದು ಬಂದಿದೆ ರೌಂಡಾಗಿ, ಮತ್ತು ಸ್ಕ್ವೇರಾಗಿ ಒಂದು ಲೇಬಲ್ ಬಂದಿದೆ.
ಸ್ಟಾರ್ಟ್.
ಇದು ನೋಡಿ ರೌಂಡ್ ಶೇಪಲ್ಲಿ ಒಂದು ಬಂದಿದೆ. ಇದು ಸ್ವಲ್ಪ ಡಿಸೈನ್ ಮಾಡಿ ಫ್ಲವರ್ ಶೇಪಲ್ಲಿ ಒಂದು ಬಂದಿದೆ. ಹಾಗೆ ಒಂದು square shape. Hundred hundred piece ಏನೋ ಬಂದಿದೆ ಸ್ಟಿಕ್ಕರ್ಸ್. ಅದೇ ಮೂರು ಡಿಸೈನಲ್ಲೇ ಸ್ವಲ್ಪ ಬಂದಿದೆ. ಇದು ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ಇದು ವೈಟ್ ಮಾರ್ಕರಲ್ಲಿ ಬರೆದ್ರೆ ಹೋಗಲ್ಲ, ಮತ್ತು ನೀವು ಏನಾದ್ರು ನೀರು ಬಿದ್ದರೂ ಹೋಗಲ್ಲ ಇದು. ನಾನು ಒಂದು ಅಂಟಿಸಿ ನೋಡಿದ್ದೀನಿ, ನಿಮ್ಗೆ ತೋರಿಸ್ಬಿಟ್ಟು ಆಮೇಲೆ ಇದು ಮಾಡೋಣ ಅಂತ ಸುಮ್ಮನೆ. ಹಾಗೆ ಲಾಸ್ಟ್ ಇದೇನಂದರೆ ಪಿಲ್ಸ್ ಬಾಕ್ಸ್, ಮೆಡಿಕಲ್ ಅದು ಟ್ಯಾಬ್ಲೆಟ್ ಎಲ್ಲ ಇಡ್ತಾರಲ್ಲ, ಇದು ಮೀಶೋದಲ್ಲಿ ತರಿಸಿಲ್ಲ, ಆಮೇಲೆ ನಾನು ಸಪ್ರೇಟಾಗಿ ತೊಗೊಂಬಂದಿದ್ದೆ. ಸ್ಮಾರ್ಟ್ ಬಜಾರ್ಗೆ ಹೋಗಿದ್ನಲ್ಲ, ಹಾಗಾಗಿ ತೊಗೊಂಬಂದಿದ್ದೆ. ಇವಾಗ ನೆನಪಿರಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಇಟ್ಕೊ ಎಷ್ಟು ತೊಗೊಂಡಿರ್ತೀವಿ ಏನು ಅಂತ, ಮತ್ತೆ ಪದೇ ಪದೇ ತೊಗೊತಾರಲ್ಲ ಅಂಥವ್ರಿಗೆ ಇದು ತುಂಬ ಯೂಸ್ ಆಗುತ್ತೆ ನೋಡಿ. ಇದು ಮಾರ್ನಿಂಗು, ಇದು ಆಫ್ಟರ್ನೂನು, ಇದು ನೈಟು. ಇದನ್ನ ಆ್ಯಕ್ಚುಲಿ ತಂದಿರೋದು ನಮ್ಮ ಅಮ್ಮನಿಗೆ, ಆಮೇಲೆ ನನಗಂತ ತಿಳ್ಕೊಬೇಡಿ, ನಮ್ಮ ಅಮ್ಮನಿಗೆ ತಂದಿರೋದು. ನಮ್ಮಮ್ಮ ಒಂದು ಸತಿ ಏನು ಮಾಡಿದ್ದಾರೆ, ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದಾರೆ ಊಟಕ್ಕಿಂತ ಮುಂಚೆ, ಆಮೇಲೆ ಊಟ ಆದಮೇಲೆ ತೊಗೊಂಡಿಲ್ಲ ಅಂತೇಳಿ ಮತ್ತೆ ಪದೇ ಪದೇ ತೊಗೊಳ್ತಾರೆ ನೆನಪಿಲ್ದಿರ. ಹಾಗಾಗಿ ಅವ್ರಿಗೆ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ತಂದಿರೋದು. ಇದು ಜಸ್ಟ್ ಏಯ್ಟಿ ನೈನ್ ರುಪೀಸ್ ಅಷ್ಟೇ. ಇದು ಸ್ಮಾರ್ಟ್ ಬಜಾರಲ್ಲಿ ತೊಗೊಂಬಂದಿರೋದು ಇದು ನೋಡಿ. ಇವಾಗ ಒಂದು ಮಾರ್ನಿಂಗ್ ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ನೆನಪಿರುತ್ತೆ, ಖಾಲಿ ಇದ್ದರೆ ತೊಗೊಂಡಿದ್ದಾರೆ ಅಂತ. ಒಂದು ಟ್ವೆಂಟಿ ಒನ್ ಡೇಸ್ ಆಗುತ್ತೆ ಇದು, ಅಲ್ಲನ್ರಿ? ಹ್ಞೂ ಪ್ರಾಡಕ್ಟ್ ತರಿಸಿದ್ದೆ, ಸೊ ನಿಮ್ಮ ಹತ್ರ ತೋರ್ಸೋಣ ಅಂತ ಹೇಳಿ ಇವತ್ತು ವೀಡಿಯೋ ಮಾಡಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಲೈಕ್ ಆಯಿತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.